ಕೊಬ್ಬರಿ ನಾಫೆಡ್ ನೋಂದಣಿಗೆ ಕೇಂದ್ರ ಆರಂಭವಾಗಿದ್ದು, ಅಧಿಕಾರಿಗಳು ನೋಂದಣಿಗೆ ಜಾಗ ಸರಿಯಾದ ವ್ಯವಸ್ಥೆ ಮಾಡದ ಕಾರಣ ರೈತರಿಂದ ನೂಕು ನುಗ್ಗಲಾಟ ದೃಶ್ಯ ಕಂಡುಬಂದಿತ್ತು. ರೈತ ಮಹಿಳೆಯರು ನೋಂದಣಿ ಕೇಂದ್ರಕ್ಕೆ ಬೆಳಗಿನ ಜಾವ ಆರು ಗಂಟೆಗೆ ಬಂದು ಮಧ್ಯಾಹ್ನ ಆದರೂ ಒಬ್ಬರಿಗೂ ನೋಂದಾಯಿಸದ ಅಧಿಕಾರಿಗಳು. ರೈತ ಮಹಿಳೆಯರಿಂದ ಆಕ್ರೋಶ. ರೈತರಿಗೆ ಕುಡಿಯಲು ನೀರಿಲ್ಲ, ನಿಲ್ಲಲು ಜಾಗವಿಲ್ಲ. ಬೇಸಿಗೆಯಲ್ಲಿ ಬೆಂದು ಹೋದ ನೂರಾರು ರೈತರು. ಹಾಸನ ಜಿಲ್ಲೆಯ ಅರಸೀಕೆರೆ ನಗರದ ಎಪಿಎಂಸಿ ಮಾರ್ಕೆಟ್ನಲ್ಲಿ ಇಂದು ಕಂಡುಬಂದ ದೃಶ್ಯ. ಕೊಬ್ಬರಿ ಬೆಂಬಲ ಬೆಲೆಗೆ ಖರೀದಿಸುವ ಸಲುವಾಗಿ ರೈತರಿಂದ ನಾಫೆಡ್ ಮೂಲಕ ಕೊಬ್ಬರಿ ಖರೀದಿ ಮಾಡಲು ನೋಂದಣಿ ವ್ಯವಸ್ಥೆ ಮಾಡಲಾಗಿದೆ. ಆದರೆ ಅಧಿಕಾರಿಗಳು ಮಾರ್ಕೆಟ್ನಲ್ಲಿ ಆದಷ್ಟು ದೊಡ್ಡದಾದ ವಿಶಾಲವಾದ ಜಾಗ ಇದ್ರೂ ಸಹ ಒಂದು ಸಣ್ಣದಾದ ಜಾಗದಲ್ಲಿ ನೋಂದಣಿ ಕೇಂದ್ರ ತೆರೆದಿದ್ದು, ನೂರಾರು ರೈತರಿಗೆ ಎರಡು ಕೌಂಟರ್ಗಳ ಮಾತ್ರ ವ್ಯವಸ್ಥೆ ಮಾಡಿ ನೋಂದಣಿ ಮಾಡಲು ಬಂದಂತಹ ರೈತರಿಗೆ ನಿಲ್ಲಲು ಜಾಗವಿಲ್ಲ, ಕುಡಿಯಲು ನೀರಿಲ್ಲ. ಸರತಿ ಸಾಲಿನಲ್ಲಿ ಬೇಸಿರಿನಲ್ಲಿ ನಿಂತುಕೊಂಡು ನೋಂದಣಿ ಮಾಡಿಕೊಳ್ಳುವಂತಹ ವ್ಯವಸ್ಥೆ ಮಾಡಿರುವುದನ್ನ ಕಂಡು ರೈತ ಮಹಿಳೆಯರು ಆಕ್ರೋಶಕ್ಕೆ ಕಾರಣವಾಯಿತು. ಈ ಸಂದರ್ಭದಲ್ಲಿ ರೈತರು ನಮ್ಮ ವಾಹಿನಿಯ ಜೊತೆ ಮಾತನಾಡಿ, ಎಪಿಎಂಸಿ ಮಾರ್ಕೆಟ್ನ ಅಧಿಕಾರಿಗಳು ವ್ಯವಸ್ಥೆ ಸರಿಯಾಗಿ ಮಾಡದೆ ಯಾವುದೇ ಸೌಲಭ್ಯಗಳು ಇಲ್ಲದ ಜಾಗದಲ್ಲಿ ನೋಂದಣಿ ಕೇಂದ್ರವನ್ನ ಆರಂಭಿಸಿದ್ದಾರೆ. ಇದರಿಂದ ರೈತರಿಗೆ ತುಂಬಾ ತೊಂದರೆ ಉಂಟಾಗಿದೆ ಹಾಗೂ ಇಷ್ಟೊತ್ತಾದ್ರೂ ಸಂಬಂಧಪಟ್ಟ ಅಧಿಕಾರಿಗಳು ಸಹ ಬಂದು ನೋಡಿಲ್ಲ ಎಂದು ರೈತರು ಬೇಸರ ವ್ಯಕ್ತಪಡಿಸಿದರು. ಮುಂದಿನ ದಿನಗಳಲ್ಲಿ ಇದಕ್ಕೆ ಸಂಬಂಧಪಟ್ಟ ಸ್ಥಳೀಯ ಶಾಸಕರು, ದಂಡಾಧಿಕಾರಿಗಳು, ಎಪಿಎಂಸಿ ಮಾರ್ಕೆಟ್ನ ಅಧಿಕಾರಿಗಳು ಈ ವ್ಯವಸ್ಥೆಯನ್ನ ಸರಿಪಡಿಸಿ ರೈತರಿಗೆ ಅನುಕೂಲವಾಗುವಂತೆ ಮಾಡಿಕೊಡುವಂತೆ ಆಶಯ ವ್ಯಕ್ತಪಡಿಸಿದರು. Moideen Pasha, N K S T V four news, Hassan.
ಗಂಡಸು ಕಲ್ಲು ಮಾಡ್ಸಕ್ಕಲ್ಲ ಹೆಣ್ಮಕ್ಳು ಅವಕಾಶ ಮಾಡಿಕೊಟ್ಟಿಲ್ಲ ಸರ್. ಒಬ್ರನ್ನಾರ ಬಿಡಬಾರ್ದು. ಒಂದ್ ಜನ ಗಂಡನ್ನ ಒಬ್ರು ಹೆಣ್ಮಕ್ಳು ಬಿಟ್ಟು ಹೋಗೋದು. ಒಬ್ಬೊಬ್ರು ಹೆಣ್ಮಕ್ಳು ಹತ್ತು ಜನ ಗಂಡಸ್ರನ್ನ ಬಿಟ್ಟು ಒಬ್ರು ಲೇಡೀಸ್ ಬಿಡ್ರಿ, ಅದು ಆಗಲ್ವಾ ನಿಮ್ ಕೈಲಿ? ಒಬ್ರು ನೋಡಕ್ಕಾಗಲ್ವಲ್ಲ ಬೆಳಗ್ಗೆಯಿಂದ ನಿಮ್ ವಯಸ್ಸು ಅಂತಾರೆ ನೀವು.
ತಹಸೀಲ್ದಾರ್ ಏನ್ ಮಾಡ್ತಾ ಇದಾರೆ? ಈ ಮಾರ್ಕೆಟ್ ಸೆಕ್ರೆಟರಿ ಏನ್ ಮಾಡ್ತಾವ್ನ ಇಲ್ಲಿ? ಅವ್ನು ಅಲ್ಲಿ ಮಜಾ ಮಾಡಕ ಸೆಕ್ರೆಟರಿ ಚೇರ್ ಕೂರ್ಸಿರೋದು. ಇಲ್ಲೆಲ್ಲ ಎಲ್ಲಿದ್ದಾರೆ ಡೈರೆಕ್ಟರ್ಗಳು? ಒಬ್ನು ಇಲ್ಲ ಇಲ್ಲಿ. ಹೇಳೋದೆಲ್ಲ ಕೇಳ.
ಎಷ್ಟು ಗಂಟೆಗೆ ಬಂದಿರ? ಇನ್ನೂರೊಬ್ರು ಕೊಟ್ಟಿಲ್ಲಮ್ಮ. ಎಷ್ಟು ಗಂಟೆಗೆ ಬಂದಿರಿ? ಒಬ್ರಿಗೂ ಬಿಟ್ಟಿಲ್ಲ ಲೇಡೀಸ್. ಯಾವ ಊರು ನಿಮ್ದು?
ಬೆಳಿಗ್ಗೆಯಿಂದ ಒಬ್ರು ಹೆಂಗಸರು ಬಿಟ್ಟಿಲ್ಲ ಕಣ್ರಿ. ಯಾವ್ದ್ರಿ ನಿಮ್ಗೆ ನ್ಯಾಯ? ಅದಕ್ಕೊಂದ್ ಬ್ಯಾಲೆ- ಬೆಲೆ ಬೇಡವಾ? ಒಬ್ರು ನಾರ ಲೇಡೀಸ್ ಬಿಟ್ಟಿದಾರ ಒಳಗೆ? ಒಬ್ರು ಒಂದ್ ಪ್ರಾಣಿ ಯಾಕ್ ನಿಮ್ಗೆ ಗೊತ್ತಾಗಲ್ವಾ ಎಲ್ಲವ? ಒಂದ್ ಪ್ರಾಣಿ ಲೇಡೀಸ್ ಹೋಗಿಲ್ಲ ಸಿದ್ಲಿಂಗಣ್ಣ ಒಳಗೆ. ಬರೀ ಹೋಗ್ತಾರೆ ಎಲ್ಲ ದುಡ್ಡು ನಾವೇನ್ ನೋಡ್ಕೊಳ್ಳೋಣ ಅದ್ರೊಳಗೆ? ಒಬ್ರು ನಾರ ಬಿಡಬಾರ್ದಾ?
ಪೊಲೀಸ್ ಬಂದಂಗೆ ಎಷ್ಟು ಸತಿ ಹೇಳ್ತಾರೆ? ಎಷ್ಟು ಸತಿ ಹೇಳ್ತಾರೆ? ನೀವು ಹೇಳ್ರಿ. ಅಲ್ಲಿಂದ ಇದ್ದಾಗ ಇಲ್ಲಿ ವಾಪಸ್ ಬಂದಿದ್ರೆ ಮತ್ತೆ
ಮೇಡಮ್ ಅವ್ರ, ನಾವು ದೂರ ಮತ್ ಮತ್ ಬರ್ತಾ ಇರಲ್ಲ, ಏನ್ ಮಾಡೋದು?
ಮನುಷ್ಯತ್ವ ಇಲ್ವ ಇವರಿಗೆ? ಯಾಕೆ ಮಾಡಬಾರ್ದು? ಕೌಂಟ್ರ್ ಸರಿಯಾಗಿ ಮಾಡಿದ್ರೆ ಹಳೆ ಪೋಸ್ಟ್ ಆಫೀಸಲ್ಲಿ ಜಾಗ ಇದೆ, ಆರಾಮಾಗಿದೆ, ನೆರಳಿದೆ, ಮರ ಇದೆ, ಯಾಕೆ ಆಗ್ಬಾರ್ದು? ಹಾ, ಪೋಸ್ಟ್ ಆಫೀಸ್ ಬಿಟ್ಟು ಇಲ್ಲಿ ತಗೊಂಬಂದ್ರೆ ಮೆಟ್ಲಿದೆ, ಯಾರು ಬಿದ್ದರೆ ಇಲ್ಲಿ ಏನೋ ಎಡವಟ್ಟಾದ್ರೆ ಲೇಡೀಸ್ ಗತಿ ಏನು? ಏನ್ ರಾಜಕಾರಣ ಮಾಡ್ತಾರೋ ಏನ್ ಕತೆ?
ಬೇಕಲ್ವಾ? ಮತ್ತೆ ಈಗ ಎಲ್ಲ
ಅಲ್ಲ ರೀ, ಬೆಳಗಿನ ಉಪವಾಸ ಬಿಸಿಲ ಸಾಯ್ತಾರಲ್ಲ, ಡೈರೆಕ್ಟರ್ಗಳು ಬಂದು ಏನೋ ಒಂಚೂರು ಗೇಟ್ ಕೊಡಬಾರ್ದು ಅಂದ್ರೆ, ಇಲ್ಲ ಬೇರೆ ಕಡೆ ಎಲ್ಲ ಒಂದು ಆಫೀಸ್ ಮಾಡ್ಬೇಕು, ಮಾಡ್ಕೊಡೋದು ನಮ್ಗೆ. ಸಾಯಿ ರೈತರು ಅಂದ್ರೆ ಕ- ದನಗಳು ಮಾಡ್ಕೊಂಡ್ಬಿಟ್ರೆ ಅಂದ್ರೆ ಇವರು ಬೇಕಾದಾಗ ಮಾತ್ರ ಓಟ್ ಹಾಕ್ಸ್ಕೊಳಕ್ ಮನೆ ಬಾಗ್ಲಿ ಬರ್ತಾರೆ, ಬರಬಾರ್ದು ಈ ಟೈಮಲ್ಲಿ ಅವರು.
ಈಗ ಒಂದ್ ನಾಲ್ಕು ಕಂಪ್ಯೂಟರ್ ಕೆಲಸ ಬೇಕಾದ ಜಾಗ ಐತೆ,
ಕೊಡ್ಲಿ.
ಎರಡು ಕೌಂಟ್ರ್ ಮಾಡ್ರಿ ತಡೆಯಲಿ ಜನ.
ಮಿಷಿನ್ ಇಲ್ದಂಗ ಇದಾವ.
ಹಾ, ಮತ್ತೆ ನೀರಿಲ್ಲ, ಬೇರೆ ಕಡೆ ಅಲ್ಲಿ ನೆರಳಿಲ್ಲ ಅಂದ್ರೆ ನೆರಳು ವ್ಯವಸ್ಥೆ ಮಾಡ್ಕೊಳ್ಳಿ.
ದನ ಕರ ಎಲ್ಲ ಕಟಾಕ್ ಬಂದಿದೀವಲ್ಲ, ದನ ಕರ ಕಟಾಕ್ ಬಂದಿದೀವಲ್ಲ, ಮೇವ್ ಕೊಡೋರು ಯಾರು? ಊಟ ಕೊಡಿಸ್ಲಿ ಇಲ್ಲಿ ನಮ್ಮ
ಅಲ್ಲಿ ಬಿಲ್ಡಿಂಗ್ ಇದೆ, ಮರದ ನೆರಳಿದೆ, ಮಾಡ ಕೌಂಟರ್ ಮಾಡ್ರಿ. ಇಲ್ಲ ಬಿಸಿಲ ಸಾಯಿಸ್ತಾರೆ ಅಲ್ಲಿ ರೈತರನ್ನ ಜನಗಳು.
ಬೇರೆ ಕಡೆ ಮಿಷಿನ್ ತೋರ್ಸ್ ಬೇಕಾದ.